ಆ, ಎಲ್ರಿಗೂ ನಮಸ್ಕಾರ. ಗೋಕ ಜನ್ ಗೋಕಾಕ್ ಜನರಿಗೆಲ್ರಿಗೂ. ಮೊದಲನೇದೇನಾಗಿ ಅಂತಂದ್ರೆ, ನಾವು ಸುಮಾರು ಸತಿ ಗೋಕಾಕಕ್ಕೆ ಬಂದು ಹೋಗೀವಿ. ಯಾಕಂತಂದ್ರ ಕಲಾವಿದರ ತವ್ರ ಮನೆ ಅಂತನ ಗೋಕಾಕಿಗೆ ಕರೀತಾರ. ಎಷ್ಟು ಇಡೀ ಕರ್ನಾಟಕ ತುಂಬ ಎಷ್ಟು ಕಂಪ್ನಿ ಅದಾವ, ಯಾವ ಕಂಪ್ನಿ ಬಂದ್ರೂ ಈ ಗೋಕಾಕ್ನಾಗ ಯಾವತ್ತೂ ಕೈ ಚೆಲ್ಲಿ ಹೋಗಿಲ್ಲ, ಎಲ್ಲರೂ ಗೆಲುವು ಕಂಡು ಹೋಗ್ಯಾರ. ಅಂತ ಆ, ಕಲೆಯನ್ನ ಪ್ರೋತ್ಸಾಹ ಕೊಡುವಂತಹ ಜನತೆ ನಮ್ಮ ಗೋಕಾಕ್ ಜನತೆ ಐತಿ. ಹಂಗಾಗಿ ಈ ಸತಿ ಜಾತ್ರೆಗೆ ಆ, ನಾವೆಲ್ಲರೂ ಬಂದೀವಿ. ಆ, ನಮ್ಮ ತಂಡನ ತಗೊಂಡು ಶ್ರೀ ವಿಶ್ವಜ್ಯೋತಿ ಪಂಚಾಕ್ಷರ ನಾಟ್ಯ ಸಂಘ ಜೇವರ್ಗಿ ಕಂಪನಿ ಅಂದ್ರ ಕುಂಟಕೋಣ ಮೂಕಜಾಣ ಎನ್ನುವಂತ ಒಂದು ಹಾಸ್ಯಭರಿತವಾದಂತಹ ನಾಟಕ ನಿಮ್ಗೆಲ್ರಿಗೂ ಗೊತ್ತಿರಬೇಕು. ಇಡೀ ಕರ್ನಾಟಕ ತುಂಬಾ ಹೆಸರಾದಂತಹ ನಾಟಕ ಅದು. ಆ ಕಂಪನಿಯ ನಾಟಕನೇ ಆ ಬಂದೈತಿ ಇಲ್ಲಿ ಗೋಕಾಕ. ಹಂಗಾಗಿ ಗೋಕಾಕ್ ಜನರೆಲ್ಲರೂ ನಮಗ್ ಪ್ರೋತ್ಸಾಹ ಕೊಡ್ರಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ಕೊಂತೀನಿ. ಇದೇ ಇಪ್ಪತ್ತೇಳನೇ ತಾರೀಕು ನೋಡ್ರಿ, ಆ ಮೂರ್ ನಾಟಕ ನಾವ್ ಆಡ್ತೀವಿ. ಮೂರುವರೆ, ಆರೂವರೆ, ಒಂಬತ್ತುವರೆ ನಾಟಕ. ಗಂಗಿ ಮನ್ಯಾಗ ಗೌರಿ ಹೊಲ್ದಾಗ ಅನ್ನುವಂಥ ನಾಟಕ ರಾಜಣ್ಣ ಜೇವರ್ಗಿ ಅವ್ರು ನಿರ್ದೇಶನ ಮಾಡ್ಯಾರ್ರಿ. ಆ ಮಹಾದೇವ್ ಹೊಸೂರ್ ಅನ್ನೋರು ಇದನ್ನ ಆ ರಚನೆ ಮಾಡ್ಯಾರ. ಹಂಗಾಗಿ ಇದು ಒಂದ್ ಏನಪ್ಪಾ ಅಂತಂದ್ರ ಫ್ಯಾಮಿಲಿ ಸಮೇತವಾಗಿ ಕುಂತು ನೋಡುವಂತ ನಾಟಕ ಇದು. ಎಲ್ಲರೂ ಪ್ರತಿಯೊಬ್ಬರನ್ನು ತಲೆ ಎತ್ತಿ ನೋಡುವಂತಹ ನಾಟಕ ಇದು. ಹಾಗಾಗಿ ಎಲ್ರು ಬಂದು ನಮ್ಮಂತ ಕಲಾವಿದ್ರಿಗೆ ಪ್ರೋತ್ಸಾಹ ಕೊಟ್ರೆ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಕಲೆ ಉಳಿಯುತ್ತ, ಕಲೆ ಬೆಳೆಯುತ್ತ. ಯಾಕಂದ್ರ ಗೋಕಾಕ್ ಅಂದ ತಕ್ಷಣನೇ, ಉತ್ತರ ಕರ್ನಾಟಕ ಅಂದ ತಕ್ಷಣನೇ ನೆನಪಾಗೋದು ಕಂಪನಿಗಳು, ನಾಟಕಗಳು, ಕಲೆಗಳು, ಜನಪದ ಕಲೆ ಇವೆಲ್ಲ ನೆನಪಾಗ್ತೈತಿ. ಹಂಗಾಗಿ ಇಲ್ಲಿವರೆಗೂ ನಿಮ್ಮನ್ನೆಲ್ಲರನ್ನೂ ನಂಬ್ಕೊಂಡು ನಾವು ಬಂದೀವಿ. ನಮ್ಗೆ ಹೆಚ್ಚಿನ ರೀತಿಯಾಗಿ ಆಶೀರ್ವಾದ ಮಾಡ್ರಿ, ಪ್ರೋತ್ಸಾಹ ಕೊಡ್ರಿ.